ಫಾತಿಮಾ, ಎಷ್ಟದಾವ ಈಗ ಆಡು? ಸ್ವಲ್ಪ ತಗೊಂಡೆಲ್ ನೀ ಹುಲ್ಲು, ಸಾಕಾಕತ್ತೆ ಅದು?
ಅರೇ ಗಿರ್ಜಂದೊಕ್ಕ, ಬಕ್ರೀದ್ಗೆ ಎರಡೇ ಇದಾವ್, ನಮಗೆ ಸಾಕಾಗತ್ತೆ ಇದು ಹುಲ್ಲು.
ಹೌದ್ನ, ಎರಡದಾವನ? ಅದಕ್ಕ ಅನ್ನತನ್ಯ ಏಟ್ ಮಾಡಕತ್ತಾಳವ ಈಕಿ ಹುಲ್ಲು ಅಂತ ಹೇಳಿ. ಹ್ಮ್, ಎರಡಿದ್ರ ಸಾಕಾಕತ್ ತಗೋ. ಮನಿಗ್ ಹೋಗಿ ಕೆಲಸ ಐತೆ ಫಾತಿಮಾ, ಲಗು ಲಗು ಹೋಗು ನಡಿಯವ್ವ.
ಅರೇ ಗಿರ್ಜಂದೊಕ್ಕ, ನಮ್ಗೆ ಇವತ್ತು ಬಹುತ್ಗೆ ಕಾಮ್ಗೆ ಇದೆ, ನಾವು ಜಲ್ದಿಗೆ ಹೋಗ್ಬೇಕು. ಬನ್ನಿ ಬನ್ನಿ, ಬೇಗ ಬೇಗ. ಏ ಪಾತಿಮಾ, ಗಿರ್ಜಕ್ಕ, ನಿಂದರೆ ನಾನು ಬನ್ನಿ.
ಏ ರತ್ನವಕ್ಕ, ಕಟ್ಟಿಗೆಗೆ ಬಂದಿದ್ದೇನ?
ಹ್ಞೂ ಗಿರ್ಜಕ್ಕ, ಕಟ್ಟಿಗೆ ಖಾಲಿ ಆಗ್ಬಿಟ್ಟಿದ್ದುವ, ಅಗದಿ ಒಲಿ ಮುಂದ್ ಕಟ್ಟಿಗಿಲ್ದಂಗ ಆಗಿತ್ತ, ಅದಕ್ಕ ತಗೊಂಡ್ ಹೋದ್ರಾತಂತೇಳಿ ಬಂದಿದ್ ನಾನು. ಒಬ್ಬಕ್ಕೆ ಆಗಿದ್ ನೆನ್ಕೋಕತ್ತಿದ್ನಿ, ನೀವು ಬಂದಿದ್ ಚಲೋನ ಆತು. ತಡ್ರಿವ, ನಾನು ಬರ್ತೇನೆ.
ಹ್ಮ್, ಬಾ ಬಾ, ಹಗರ್ ಕೈಳದ್ ಬಾ. ಎಷ್ಟ್ ಲಗು ಬಂದಿಯಲ್ಲ ರತ್ನವಕ್ಕ ನೀ ಕಟ್ಟಿಗೆಗೆ? ಕೆಲ್ಸ ಗಿಲ್ಸ ಮಾಡ್ಕೊಂಡ ಬಂದೆ, ನೀನ್ ಮ್ಯಾಲ ಮಾಡುದ ಹೋಗಿ.
ಎಲ್ಲಿ ಕೆಲಸ ಆಕತೆ ಗಿರ್ಜಕ್ಕ? ಏನಿಲ್ಲ ನೋಡು, ನಾನು ಬಿಸಿಲಾಗಿಂದ ಕಟ್ಟಿಗೆ ಹೊರಾಕ ಆಗುದಿಲ್ಲ, ಹೊತ್ಕೊಂಡು ಹೋಗಾಕಂತೇಳಿ ತಂಪೆಳೆ ಇದ್ದಾಗ ಬಂದಿದ್ನಿ. ಇನ್ನು ಮ್ಯಾಲ ಮಾಡುದ್ ನೋಡು, ಮನಿಗೆ ಹೋಗೆಲ್ಲ ಒಂದಿಟ್ಟು ಉಪ್ಪಿಟ್ಟು ಮಾಡಿಟ್ಟು ಬಂದಿದ್ನಿ, ಒಂದಿಟ ತಿಂದ. ನಿನ್ನ ಮ್ಯಾಲ ಹೋಗಿ ರೊಟ್ಟಿ ಬಡಿದು ಅನ್ನ ಸಾರು ಎಲ್ಲ ಮಾಡ್ಬೇಕು. ಎಲ್ಲಾ ಗ್ಯಾಸಿನ ಮೇಲೆ ಅಂದ್ರ ಎಲ್ಲಿ ಆಕತ್ ಗಿರ್ಜಕ್ಕ, ಹೌದಿಲ್ಲೋ? ಅದೇನೋ ಯಾರ ಬಂದಾಗ ಒಂದಿಟ್ಟು ಚಾ ಕಾಸಕ, ಏನಾರ ಬ್ಯಾಸರದಾಗ ಒಂದಿಟ್ಟು ಪಲ್ಯ ಗಿಲ್ಲೆ ಮಾಡಾಕ ನಡಿತೈತವ. ರೊಟ್ಟಿ ಗಿಟ್ಟಿ ಎಲ್ಲಾನು ಗ್ಯಾಸಿನ ಮೇಲೆ ಅಂತಂದ್ರ ಏನಿವ ತಿಂಗಳ ಒಂದೊಂದು ಖಾಲಿ ಆಕತಿ. ಅದಕ್ಕೆ ಒಲಿ ಮ್ಯಾಲ ಮಾಡ್ತೇನವ ನಾ ರೊಟ್ಟಿ ಅದೆಲ್ಲಾನು. ಹ್ಮ್ ಕಟ್ಟಿಗೆ ಅಗ್ದಿ ಖಾಲಿ ಆಗ್ಬಿಟ್ಟಿದ್ದುವ, ಅದಕ್ಕೆ ತಗೊಂಡು ಹೋದ್ರಾತಂತೇಳಿ ಬಂದಿದ್ನಿ.
ಹೌದ್ವಾ ಯವ್ವ, ಎಲ್ಲ ಗ್ಯಾಸಿನ ಮೇಲೆ ಅಂದ್ರ ಜಲ್ದಿ ಖಾಲಿ ಆಕತಿ ಯವ್ವ. ನಾನು ಚಾಗಿ ಅಟ ಮಾಡ್ತೇನೆ ಗ್ಯಾಸಿನ ಮೇಲೆ, ಉಳ್ದಿದ್ದೆಲ್ಲ ಒಲಿ ಮೇಲೆ ಮಾಡ್ತೇನೆ. ಮುಂಜಾನೆದ್ದು ಒಲಿ ಹೊತ್ತಿಸಿ ರೊಟ್ಟಿ ಹೆಂಗಿದ್ರು ಹೊತ್ತಿಸಿ ಬಿಟ್ಟಿರ್ತೇವೆ, ಅದ್ರ ಮೇಲೆ ಅನ್ನಕ್ಕೆ ಇಟ್ಬಿಡ್ತೇನೆ. ಹ್ಮ್, ಪಲ್ಯನೂ ಒಮ್ಮೆ ಅದ್ರ ಮೇಲೆ ಮಾಡ್ತೇನೆ, ಇಲ್ಲ ಅಂದ್ರೆ ಗ್ಯಾಸಿನ ಮೇಲೆ ಮಾಡ್ತೇನೆ. ಉಳ್ದಿದ್ದೆಲ್ಲ ಒಲಿ ಮೇಲವ ಯವ್ವ. ಹ್ಮ್, ಗ್ಯಾಸ್ ನೋಡಿ ಕಂಡಾಬಿಟ್ಟಿ ತುಟ್ಟಿವ, ತಿಂಗಳ ತಿಂಗಳ ಖಾಲಿ ಆದ್ರ ತುಂಬ್ಸಾಕ್ ಬೇಕಲ್ಲ. ಹ್ಞೂ, ನಂದು ಒಂದು ನಾಲ್ಕು ತಿಂಗಳ ಮಟ ಬರ್ತೈತೆ ನೋಡಿ ಗ್ಯಾಸ್. ಒಮ್ಮೆ ತುಂಬ್ಸಿನಿ ಅಂದ್ರೆ ನಾಲ್ಕು ತಿಂಗಳು ಚಿಂತಿರುದಿಲ್ಲ, ಅಲ್ಲಿ ಮಟ ಜಗತ್ತೇನೆ ನಾನು ಮತ್ತೆ.
ಹ್ಞೂ ನಂದು ಗಿರ್ಜಕ್ಕ ನಾಲ್ಕೈದು ತಿಂಗಳ ಮಟ ಬರ್ತೈತಿ, ನಾನು ಭಾಳ ಹಚ್ಚುದಿಲ್ಲ. ಈಗ ಸಂಜೆ ಮುಂದೆ ಹೊಲದಿಂದ ಹೋಗಿ ಬೇಜಾರಾಗಿರ್ತತಲ್ಲ, ಮಾಡಾಕ ಆಗುದಿಲ್ವ ಅಂದಾಗ ಚಾಕದು ಒಟ್ಟು ಮಾಡಿರ್ತೀನಿ. ಸಂಜೆ ಮುಂದೆ ಏನೋ ಒಂದಿಟ್ಟು ಅನ್ನಕ್ಕದು ಇಟ್ಟಿರ್ತೀನಿ. ಅದು ಕುಕ್ಕರ್ನಾಗ ಇಡ್ತೀನಿ. ಕುಕ್ಕರ್ನಾಗ ಇಲ್ಲಿ ದಬರಿ ಆಗೋದು ಹಿಡಿದಿಲ್ಲ ಭಾಳ ಹೊಕ್ಕತಿ ಗ್ಯಾಸ್. ಕುಕ್ಕರ್ ಆದ್ರ ಮೂರು ಸಿಟಿ ಹೊಡೆದ್ಗುಟ್ಲೆ ಬಂದ್ ಮಾಡಾಕ್ ಬರ್ತೈತಿ. ಹಂಗಂತೇಳಿ ಭಾಳ ಗ್ಯಾಸ್ ಇದನ್ ಮಾಡೋದಿಲ್ವಾ, ಎಲ್ಲ ಒಲಿ ಮೇಲೆ ಮಾಡ್ತೇನೆ ನಾನು. ಯಾರಾರ ಬಂದಾಗ ಅದು ಅರ್ಜೆಂಟಿಗೆ ಬೇಕಾಕತ್ತಲೇವ ಚಾ ಅದು ಮಾಡಾಕ. ಒಲಿ ಹೊಚ್ಚಾಕ್ ಹೋದ್ರ ಒಲಿ ಹೊತ್ತುದಿಲ್ಲೇವ, ಯಾರ ಬಂದಾಗ ಕೈ ಕಟ್ಟಾದಂಗ ಬಿಡ್ತ ಆದಂಗ ಆಗ್ಬಿಡ್ತತಿ ಗ್ಯಾಸ್ ಇರ್ಲಿಲ್ಲ ಅಂದ್ರ ಅದಕ್ಕೆ.
ಹ್ಮ್, ಹೌದಾ ರತ್ನವಕ್ಕ, ಹಂಗ ಆಕತೇವ. ಬೇಕ ಇವ ಗ್ಯಾಸ್. ಗ್ಯಾಸ್ ಇರ್ಲಿಲ್ಲ ಅಂದ್ರೆ ಅಡಿಗೆ ಮನಿಗೆ ಹೋಗಾಕ ಮನಸ್ಸಾಗುದಿಲ್ಲ. ಹಚ್ತೇವ ಬಿಡ್ತೇವ, ಒಟ್ಟ ಅದ್ ಇರ್ಬೇಕು ನೋಡು, ಹೌದಿಲ್ಲ ಮತ್ತ?
ಹ್ಮ್ ಹಂಗಾಕತಿ. ನಮ್ಮ ಮನಿ ಬಾಜುಕ ಮಲ್ಲವದಾಳಲ್ಲ, ಆಕಿ ಸೊಸಿ ತಿಂಗಳಿಗೆ ಒಂದೊಂದ್ ಗ್ಯಾಸ್ ನೋಡೋರ್ದು. ಆ ತಿಂಗಳ ಖಾಲಿ ಆಕತೆ, ತಿಂಗಳ ತುಂಬಿಸ್ತಾರ. ಅದ್ ಹೆಂಗ್ ಉಪಯೋಗಿಸ್ತಾರೋ ಏನು ಅಂತನ್ವ ನಾನು. ಎಲ್ಲಾ ಗ್ಯಾಸಿನ ಮೇಲೆ ಮಾಡ್ತಾಳ, ಮತ್ ಹಂಗಾಗಿ ಖಾಲಿ ಆಕತಕಿದ್ ಲಗುನ. ಅವ್ರ ಅತ್ತಿ ಬೈತಿರ್ತಾಳ, ಏನು ಗ್ಯಾಸ್ ಬಳಸ್ತತೆ ವಾ ಅಂತ ಹೇಳಿ.
ಅಯ್ಯ, ಮತ್ತ ಎಲ್ಲಾ ಗ್ಯಾಸಿನ ಮೇಲೆ ಮಾಡ್ರ ಅದೆಲ್ಲಿ ತಿಂಗಳು ಕಾಬೇಕು, ಮತ್ತ್ ತಿಂಗಳೊಳಗ ಖಾಲಿ ಆಕತಿ. ರೊಟ್ಟಿ ಗಿಟ್ಟಿ ಎಲ್ಲ ಒಲಿ ಮೇಲೆ ಮಾಡ್ಬೇಕು. ಏನ ಪಲ್ಯ ಚಾ ಇಂಥದಷ್ಟ ಮ್ಯಾಗಿಂದು ಗ್ಯಾಸಿನ ಮೇಲೆ ಮಾಡ್ಬೇಕು.
ಅಯ್ಯೋ ಇಲ್ಲವ್ವ, ಎಲ್ಲಾ ಗ್ಯಾಸಿನ ಮೇಲೆ ಮಾಡ್ತಾಳಕಿ. ಒಲಿ ಮೇಲೆ ಮಾಡಿರ ದಬರಿಗಳು ಕರಗಕ್ಕಾವಂತ, ಬೆಳಗಕ್ಕ ಆಗುದಿಲ್ಲ ಅಂತಕಿ ಬಾಯ್ ಬಿಟ್ಟ ಹೇಳ್ತಾಳ. ನನಗ ಆಗುದಿಲ್ಲ ರೀ ಅತ್ಯಾರ, ಕರಗಕ್ಕವು, ಕೈಯೆಲ್ಲ ಕರಗಕ್ಕವು ಬಾಂಡೆ ತಿಕ್ಕಾಕ, ಅದಕ್ಕ ನಾ ಎಲ್ಲಾ ಗ್ಯಾಸಿನ ಮೇಲೆ ಮಾಡ್ತೀನಿ ಅಂತಾಳ.
ಬಿಟ್ರ ರೊಟ್ಟಿನೂ ಗ್ಯಾಸಿನ ಮೇಲೆ ಮಾಡ್ತಾಳಕಿ. ಆಕಿ ನಮ್ಮಲ್ಲವ ಇವ ಗ್ಯಾಸ್ ಹೋಕತಿ ನಾನ ಬಡಿತೇನೆ ಸರಿ ಅಂತೇಳಿ ಒಲಿ ಮುಂದ್ ಕುತ್ಕೊಂಡು ರೊಟ್ಟಿ ಬಡಿತಾಳ. ಅದಕ್ಕ ಒಟ್ಟು ಒಲಿ ಮೇಲೆ ಮಾಡ್ತಾಳ ನೋಡು, ಉಳ್ದಿದ್ದೆಲ್ಲ ಗ್ಯಾಸ್ ಮೇಲೆ ಗ್ಯಾಸಿನ ಮೇಲೆ ಮಾಡೋದಕ್ಕೆಲ್ಲಾನು.
ಅಯ್ಯೋ ಅಯ್ಯೋ ಬಾರಿ ಬಿಡ. ಅಯ್ಯೋ ಚಲೋ ಸೊಸಿ ಸಿಕ್ಕಾಳ್ ತಗೊಂಬಲ್ಲೋಗ. ಆಕಿ ಮಂದಿಗೆ ಆಚಾರ ಹರಿತಿದ್ಲಲ್ಲ, ಹ್ಮ್ ಈಗ ತನ್ನ ಸೊಸಿದು ತುಟಿ ಪಿಟಕ್ ಅನ್ನೋದ್ ಅನ್ನೋದಿಲ್ಲ ನೋಡು, ಯಾರ ಮುಂದೂ ಹೇಳುದಿಲ್ಲ.
ಹ್ಮ್ ಮಂದಿ ಸಸ್ತ್ಯಾರ್ದು ಆಕಿ ಸಸಿ ಹಂಗ ಈಕಿ ಸಸಿ ಹಿಂಗ ಅಂತೇಳಿ ಆಡ್ಕೊಂಡು ಮಾತಾಡ್ತಿದ್ಲ. ಈಗ ತನ್ನ ಸೊಸಿದು ಒಂದ್ ಮಾತು ಹೇಳುದಿಲ್ಲ ಯಾರ ಮುಂದು, ಸುಮ್ಮನೆ ಇರ್ತಾಳ. ಹ್ಮ್ ಚಲೋ ಅದಾಳೆವ ಚಲೋ ಅದಾಳೆವ ಅಂತೇಳಿ ಹ್ಮ್ ಮುಚ್ಕೊಂಡ್ ಮುಚ್ಕೊಂತಾಳ.
ಹ್ಮ್ ಹಂಗ ಮತ್ತದ ಮಂದಿದಾದ್ರ ಮಾತಾಡ್ತಾರ, ತಮ್ದಾದ್ರ ಎಲ್ಲ ಚಲೋ ಐತನ್ನಾರಂಗ ಮುಚ್ಕೋತಾರ. ಇವ ಹೋಲ್ ಬಿಡಾರತ್ ನೋಕ, ನಮಗ್ ಯಾಕೆ ಬೇಕು ಇನ್ನೊಬ್ರು ಸುದ್ದಿ, ಹೌದಿಲ್ಲೋ? ಅದನ್ನ ತಗೊಂಡ್ ನಾವೇನ್ ಮಾಡುದು? ಅದೇನ ಅಂತಾರಲ್ಲ ಹಂಗ ಕತಿ, ನಮ್ದು ನಮ್ಗ್ ರಗಡ ಆಗೈತಿ, ಇನ್ನೊಬ್ರು ತಗೊಂಡ್ ಏನ್ ಮಾಡುದ ಇವ?
ಹ್ಞೂನಾಗಿದ್ದಕ್ಕ ನಾನು ಅದ್ನಂತನ್ವ, ನಮಗೆ ಎದಕ್ ಬೇಕಾಗೈತೆ ಇವ ಇನ್ನೊಬ್ರ ಸುದ್ದಿ ಹಂಗಂತೇಳಿ ನಾವ್ ಒಟ್ಟ ಮಾತಾಡಕ್ ಹೋಗುದಿಲ್ವಾ ಇನ್ನೊಬ್ರ ಸುದ್ದಿ ಎದಕ್ ಬೇಕಾಗೈತಿ? ಆತ್ ಬರೇವ, ಕಟ್ಟಿಗೆ ಹೊರಿ ವಜ್ಜಾಗೈತಿ, ನಿಮ್ಗೂ ಮೇವದು ವಜ್ಜಾಗಿರ್ಬೇಕು, ಹೋಗುನ್ ಬರೇವ ಮನಿಗೆ ಹೋಗಿ ಕಂಡಾಬಟ್ಟಿ ಕೆಲಸ ಐತಿ, ಕೆಲಸ ಮಾಡ್ರೆ ಕೆಲಸ ರಾಕತಿ, ಮಂದಿದ್ ಮಾತಾಡಿ ಏನ್ ಮಾಡೋದೈತಿ, ಏನ್ ಉಪಯೋಗ ಐತಿ, ಹೌದಿಲ್ಲ?
ಹ್ಮ್ ನಾನು ಅದ್ನಂತಾನೆ ರತ್ನೋಕ, ನಡ್ರಿವ ಹೋಗುನ್ ನಡ್ರಿ. ರೀ ಏ ರೀ ಬರಿಲ್ಲ ಅಂದಿಟ.
ಏನ್ಲೇ?
ಈಗೇನು ಊಟ ಮಾಡ್ತೀರ ನೀವು? ಹಿಂದಾಗಡೆ ಉಂತೀರ? ಈಗ ಉಂತನಂದ್ರ ನೀಡ್ ಕೊಡ್ತಾನೆ. ಈಗ ನಂದ ಕೆಲಸ ಭಾಳ ಐತಿ, ನಾನು ಅಡ್ಗೆ ಮನಿ ಹಸನ್ ಮಾಡ್ಕೊಂಡು ಬಾಂಡೆ ತಿಕ್ಕಕ್ ಹೋಗ್ಬೇಕು. ಮತ್ತೆ ನಾ ಅಲ್ಲೇ ಬಾ ಅಲ್ಲೆಲ್ಲ ಬಾಂಡೆ ಗುಂಪಿ ಹಾಕಿ ತಿಕ್ಕಾಕ್ ಕುಂತಾಗ ಊಟ ಕೊಡ್ಬಾ ಊಟ ಕೊಡ್ಬಾ ಅಂತೇಳಿ ನನ್ನ ತಲೆ ತಿನ್ನಾಕ ಬಿಡ್ರಿ. ಈಗ ತಿಂತಾನಂದ್ರ ಈಗ ಊಟಕ್ಕೆ ನೀಡಿ ಕೊಡ್ತಾನೆ, ಇಲ್ಲ ಇನ್ಯಾರು ತೀಸ್ ಇನ್ಯಾರು ತಾಸು ಬಿಟ್ಟು ಉಂತನಂದ್ರ ಆಮೇಲೆ ಬರ್ರಿ. ಹೆಂಗ ಮಾಡ್ತೀರಿ?
ಅಲ್ಲಲ್ಲಿ ನಮ್ಮ ಅವ್ವಗ ಆರಾಮಿಲ್ಲ ಅಂತೇಳಿ ನಾ ತಲೆ ಕೆಡ್ಸ್ಕೊಂಡ್ ಕುಂತನಿ, ನಿನಗೆ ಊಟದ ಚಿಂತೆ ಐತನ?
ಅಯ್ಯಯ್ಯ, ತಲಿ ಕೆಡಿಸ್ಕೋದ್ರಾಗ ಏನೈತಿ, ಡಾಕ್ಟರ್ ಹೇಳೋಗಿಲ್ಲ, ಹೇಳ್ತಾರ್ರಿ ಅವರು ಒಂದ್ ಸ್ವಲ್ಪ ರೆಸ್ಟ್ ಮಾಡ್ಲಿ ಅವ್ರು ಅಂತೇಳಿ. ಒಂದ್ ಸ್ವಲ್ಪ ಮಕ್ಕುಲ್ ತಡ್ರಿ, ಅದು ತಲಿಗೆ ಜೋರಾಗಿ ಪೆಟ್ಟು ಬಿದ್ದಿದ್ದಕ್ಕೆ ಹಂಗಾಗೈತಿ, ಆಮೇಲೆ ಎಲ್ಲ ಕಡಿಮೆ ಆಕತ್ತಂತ ಹೇಳಿಲ್ಲ, ನೋಡುನಂತ ಸಂಜೆ ಮುಂದೆ ಏನಾಕತ್ತಂತೇಳಿ. ಹ್ಮ್ ಊಟದ ಚಿಂತೆ ಅದೈತೆ ನನ್ನಾಕ, ನೀವೇನು ಊಟ ಬಿಡ್ತೀರಿ ನಂಗಾರೀಗ? ಹಾ ನಾ ಈಗ ಹೊರಗೆ ಬಾಂಡೆ ಇಟ್ಟು ಗುಟ್ಲೆ ಓಡಿ ಬರ್ತೀರಿ, ಊಟ ಕೊಡ್ಬಾ ಜೈ ಊಟ ಕೊಡ್ಬಾ ಜೈ ಅಂತೇಳಿ. ಅದಕ್ಕೆ ಈಗ ಕೇಳಾಕತ್ತೇನಿ, ಈಗ ಉಂತಿರವಲ್ಲೇ, ಈಗ ಉಂತನಂದ್ರ ನೀಡ್ ಕೊಡ್ತಾನೆ, ಇಲ್ಲಂದ್ರ ಮತ್ತೆ ನಾ ಎರಡು ತಾಸಿನ ಮಟ್ಟ ನನಗೇನು ಕೊಡಾಕಾಗುದಿಲ್ಲ, ನಂದು ಹೊರೆ ಬಾಳೈತಿ, ಮುಂಜಾನೆಗಿಂತ ಬರೀ ನಿಮ್ಮ ಅವ್ವನ್ ನೋಡ್ಕೊಂತ ಕುಂದ್ರದಾಗೈತಿ, ಏನೇನು ಮಾಡಿಲ್ಲ ಹೊರೆ, ಅದಕ್ಕೆ ಕೇಳಾಕತ್ತೇನ್ ನಾನು.
ನೋಡ್ರಿಲ್ಲ ಅಂದಿಟ ಅಡಿಗೆ ಮನಿ ನೋಡ್ರಿ ಅದನ್ನ ಹೆಂಗ್ ಹರವೈತಿ. ಯಾರ ಮಂದಿ ಬಂದ್ ನೋಡಿರಂದ್ರ ಜಯಕ್ಕ ಅಡಿಗೆ ಮನಿ ಹಸನ್ ಮಾಡ್ಕೊಕ್ ಬರೋದಿಲ್ಲನ, ಏನ್ ಇದನ್ನ ಇಡ್ತೀವ ಮನಿ ಒಟ್ಟ ಹಸನ್ ಇರೋದಿಲ್ಲ ಅಂತೇಳಿ ಅಂತಾರ ಮತ್ತ. ಹ್ಮ್ ಅವ್ರಿಗೇನ್ ಗೊತ್ತು ನಮ್ಮ ಮನ್ಯಾಗಿನ ಕೆಲಸ, ನನಗ ಹಂಗ ಎಟ್ಟ ಕೆಲಸ ಅಂದಿ ಅದೆಲ್ಲ ಬಿಡ್ರಿ. ಈಗ ಉಂತಿರನ ಏನ ನೀಡ್ ಕೊಡ್ತಾನಿ?
ಆ ತಗೋ, ಎಟ್ಟು ಮಾತಾಡ್ತಿ, ನಿನ್ನ ಮಾತಿಗೆ ತಲೆನೂ ಬರಾಕತ್ತಿ ನೋಡ್ ನನಗೆ. ಆ ತಗೋ, ನೀಡ್ ಕೊಡು ಅಂತಾನಿ.
ಹ್ಮ್ ನನ್ನ ಮಾತು ಕೇಳಿ ತಲೆನೋವು ಬರ್ತತಿ. ಹ್ಮ್ ತಲೆನೋವು ಬರ್ತತಿ, ಮತ್ತೊಂದು ನೋವು ಬರ್ತತಿ ನನಗ. ಹೋಲ್ ಬಿಡ್ರಿ, ಈಗ ಜಗಳ ಮಾಡು ಮೂಡಿಲ್ಲ ನನಗ, ನನಗೆ ಟೇಮು ಇಲ್ಲಿ ನಿಮ್ಗೆ ಕೂಡ ಜಗಳ ಮಾಡ್ಕೊಂತ ನಿಂದ್ರಾಕ ಕೆಲಸರ ಹೊಟ್ಟೈತಿ, ಅದೆಲ್ಲ ಬಿಡ್ರಿ. ಏನಾರ ಅನ್ಕೊಂತ ಹೋಗ್ರತ್ತಾಗ ನೀಡ್ ಕೊಡ್ತಾನಿ, ಉಂಡ ಹೊರಗೆ ಹೋಗ್ರಿ. ಹ್ಮ್ ತಗೋರಿ ಉಣ್ರಿ, ಇಲ್ಲೇ ಕುಂತುಂತಿರ್ನ, ಇಲ್ಲಿ ಬೇಡ, ಇಲ್ಲೇ ನಾ ಅಡಿಗೆ ಮನೆ ಕಸ ಹೊಡ್ಕೋಬೇಕು, ಹೊರಗೆ ಕುಂತು ಹೋಗ್ರಿ.
ಏನ್ಲೇ ಇದ?
ಏನಂದ್ರ ಊಟ.
ಅದು ಗೊತ್ತೈತ್ಲಿ, ಏನಿದೆ ಬರೀ ಅನ್ನ ಸಾರು ಕೊಡಾಕತ್ತಿಲ್ಲ, ರೊಟ್ಟಿ ಮಾಡಿಲ್ಲನ?
ಅಯ್ಯಯ್ಯ, ರೊಟ್ಟಿ ಮಾಡಿಲ್ಲನ? ಅಲ್ಲ, ರೊಟ್ಟಿ ಮಾಡಕ್ ಟೇಮ್ ಇಲ್ಲ ನನಗ. ಮುಂಜಾನೆಗಿಂತ ಬರೀ ನಿಮ್ಮ ಅವ್ವನ್ನ ನೋಡ್ಕೊಳ್ಳೋದು ಆಗೈತಿ. ಆ ರೊಟ್ಟಿ ಯಾವಾಗ ಬಡಿಲ್ಲ ನಾನು? ಅಲ್ಲ, ಈಗರ ಏನನ್ನಕತ್ತಿದ್ರಿ? ನಮ್ಮ ಅವ್ವಗ ಆರಾಮಿಲ್ಲ, ನನಗ ಚಿಂತೆ ಐತೈತಿ, ನಿನಗ ಊಟದ ಚಿಂತೆ ಹತ್ತೈತನ ಅಂತೇಳಿ ನನ್ನ ಬೇಯಾಕತ್ತಿದ್ರಿ. ಮತ್ ಈಗ ನೋಡ್ರಿ ರೊಟ್ಟಿ ಮಾಡಿಲ್ಲ, ಪಲ್ಯ ಮಾಡಿಲ್ಲ ಅನ್ನಕತ್ತಿರಲ್ಲ. ಆ ಅನ್ನ ಸಾರು ಯಾಕ ಊಟ ಅಂತ ಕಾಣೋದಿಲ್ಲ ನಿಮಗ? ನನಗ ಆಗುದಿಲ್ಲ ಈಗ ರೊಟ್ಟಿ ಬಡಿಯಾಕ, ಸಂಜೆಕ್ ನೋಡೋಣಂತ ಆದ್ರ ಬಡಿತೇನೆ, ಇಲ್ಲಾಂದ್ರೆ ಇವತ್ತು ಪೂರ್ತಿ ಅನ್ನ ಸಾರು. ಹ್ಮ್ ಬ್ಯಾಳಿ ಹಾಕಿ ಒಂದಿಟ್ಟು ಟಮಾಟಿ ಹಣ್ಣು ಹಾಕಿ ಒಂದ್ ಇಸ ಬ್ಯಾಳಿದ್ದು ಹಾಕಿ ಅನ್ನ ಸಾರು ಮಾಡೇನಿ, ಉಣ್ಣೋಗ್ರಿ ಸುಮ್ನ.
ಅಲ್ಲಿ ರೊಟ್ಟಿ ಬಡಿಬೇಕಿಲ್ಲಿ, ನನಗೆ ಅನ್ನ ಸಾರು ಒಟ್ಟ ಉಂಡ್ರು ಹೊಟ್ಟೆ ತುಂಬುದಿಲ್ಲ, ನನಗೆ ರೊಟ್ಟಿ ಬೇಕು.
ಬೇಕಂದ್ರ ಎಲ್ಲಿ ತರೋದೀಗ? ಈಗ ನಾ ಮಾಡಿಲ್ಲ, ಏನ್ ಮಾಡಂತೀರಿ? ಈಗ ಬೇಕಾ ಅಂದ್ರ ಒಂದ್ ಕೆಲಸ ಮಾಡು ನಂಗಾರ. ಹ್ಮ್ ನಾನು ರೊಟ್ಟಿ ಬಡ್ಕೊಂತ ಕುಂದಿರ್ತಾನೆ. ಹ್ಮ್, ಮನಿ ಕಸ ಹೊಡೆದಿಲ್ಲ, ಬಾಂಡೆ ತಿಕ್ಕಿಲ್ಲ, ನೀರಿಲ್ಲ ಮನ್ಯಾಗ, ಒಗ್ಯಾನದವು, ಎಲ್ಲಾ ಕೆಲಸ ಹಂಗೈತೆ. ಒಂದ್ ಕೆಲಸ ಮಾಡ್ರಿ, ನಾ ರೊಟ್ಟಿ ಮಾಡ್ಕೊಂತ ಕುಂದಿರ್ತೇನೆ, ನೀವು ಒಂದಿಟ್ಟು ಮನಿ ಕಸ ಹೊಡೆದು ಒಂದ್ ಈಟ್ ಕಲ್ಲು ಒರೆಸ್ಬಿಡ್ರಿ ಸಾಕು. ಒಂದ್ ನಾಲ್ಕು ಕೊಡ ನೀರ್ ತಗೊಂಬರ್ರಿ ಸಾಕು, ನಾ ನಿಮ್ಗೆ ರೊಟ್ಟಿ ಬಡ್ದು ಕೊಡ್ತೇನೆ, ಬಿಸಿ ಬಿಸಿ ರೊಟ್ಟಿ ತಿನ್ನುವಂತ್ರಿ.
ಏನು, ನಾನು ಕಸ ಹೊಡೆದು ಕಾಲು ಒರೆಸಿ ನೀರ್ ತರ್ಬೇಕಾ?
ಅಯ್ಯ, ಮತ್ತ ನೀವ ತರ್ಬೇಕು, ಮತ್ತೆ ಯಾರು ತರ್ಬೇಕ? ಮತ್ತೆ ನಾ ರೊಟ್ಟಿ ಬಡಿದಿಲ್ಲನ? ನಾನ್ ಹಿಂಗ ತಿನ್ನಾಕ ಏನ್ ಮಾಡಿಲ್ಲ, ರೊಟ್ಟಿನ ಮಾಡ್ಲೆ ತಿನ್ನಾಕ ಅಂದಾಗ ನಾನು ರೊಟ್ಟಿ ಮಾಡ್ಬೇಕಾ, ನಾನು ಅಡ್ಗಿ ಮಾಡ್ಬೇಕಾ, ನಾನು ಚಾ ಮಾಡ್ಬೇಕಾ, ನಾನು ಬಂಡೆ ತಿಕ್ಬೇಕಾ, ನಾನು ಕಸ ಹೊಡಿಬೇಕಾ, ನಾನು ಒಗ್ಯಾನ ಒಗಿಬೇಕಾ ಅಂತೇಳಿ ನಾ ಮಾಡ್ಬೇಕಾ ಅಂತ ಕೇಳ್ಕೊಂತ ಕುಂತ್ರ ಮಂದಿ ಯಾರು ಬರ್ತಾರನ ಮಾಡಾಕ? ನಾನ ಮಾಡ್ತಾನಿಲ್ಲ, ಹಂಗ ನೀವ ಮಾಡ್ಬೇಕೀಗ. ನಾ ರೊಟ್ಟಿ ಮಾಡ್ಬೇಕಂದ್ರ ನೀವ್ ಇದನ್ನ ಮಾಡ್ಬೇಕು.
ನಾ ಯಾಕೆ ಮಾಡ್ಬೇಕ್ಲಿ? ನಿಂದದು ಕೆಲಸ ನೀ ಮಾಡ್ಬೇಕು, ನಂದಲ್ಲದು ಕೆಲಸ. ಹೆಣ್ಮಕ್ಳ ಕೆಲಸದು ಹೆಣ್ಮಕ್ಳು ಮಾಡ್ಬೇಕು, ನೀ ಮಾಡ್ಬೇಕು ಅದನ್ನ.
ಇಂಥದಕ್ಕ ಮತ್ತೆ ನನಗೆ ಉರಿದ ಹಂಗಂತೇನ್ ಎಲ್ಲಾರ ಬರದಿಟ್ಟಾರನ? ಆ ಎಲ್ಲಾರ ರೂಲ್ಸ್ ಮಾಡ್ಯಾರ? ಆ ಇದು ಹೆಣ್ಮಕ್ಳ ಕೆಲಸ ಹೆಣ್ಮಕ್ಳ ಮಾಡ್ಬೇಕು, ಇದು ಗಂಡ್ಮಕ್ಳ ಕೆಲಸ ಗಂಡ್ಮಕ್ಳ ಮಾಡ್ಬೇಕು, ಹೆಣ್ಮಕ್ಳ ಕೆಲಸ ಗಂಡ್ಮಕ್ಳು ಮಾಡ್ಬಾರ್ದು, ಗಂಡ್ಮಕ್ಳ ಕೆಲಸ ಹೆಣ್ಮಕ್ಳು ಮಾಡ್ಬಾರ್ದು ಅಂತೇಳಿ ಎಲ್ಲಾರ ಬರದಿಟ್ಟಾರನ? ಆ ಯಾ ಕಾಲದಾಗದಿರ್ ನೀವು ಇನ್ನ? ಆ ಈಗ ಹೆಣ್ಮಕ್ಳ ಕೆಲಸ ಗಂಡ್ಮಕ್ಳ ಕೆಲಸ ಅಂತ ಏನಿಲ್ಲ, ಎಲ್ಲಾರು ಮಾಡ್ತಾರ. ಯಾಕ ಹಿಂತಿಗೆ ಆರಾಮಿಲ್ದ ಗಂಡ ಏನಾರ ಮಾಡ್ರಿ ತಪ್ಪಕತನ ಮನ್ಯಾಗಿನ ಕೆಲಸ? ಮಂದಿನ ಹೋಗಿ ನೋಡೋಗ್ರಿ. ಹಾ ಮಂದಿ ಗಂಡ್ಮಕ್ಳು ಮನ್ಯಾಗ ಕಸ ಹೊಡಿದು, ನೀರ್ ತರುದು, ಆ ಎಲ್ಲಾ ಮಾಡ್ತಾರ, ಅಡಿಗಿನೂ ಮಾಡ್ತಾರ, ಬಿಟ್ರೆ ಬಾಂಡೆನೂ ತಿಕ್ಕೋತಾರ, ಎಲ್ಲಾ ಮಾಡ್ತಾರ. ಯಾ ಕಾಲದಾಗ ಅದೀನಿ ಅಂತಿನ್ನ? ಮೊದ್ಲಿನ ಕಾಲದಾಗಿತ್ತದ, ಗಂಡ್ಮಕ್ಳು ಹೋಗಿ ಹೊರಗೆ ಹೋಗಿ ದುಡ್ಕೊಂಡ್ ಬರ್ತಿದ್ರು, ಹೆಣ್ಮಕ್ಳು ಮನ್ಯಾಗ ಮಾಡ್ತಿದ್ರು. ಈಗ ಎಲ್ಲಾರು ದುಡಿತಾರು, ಎಲ್ಲಾರು ಕೆಲಸ ಮಾಡ್ತಾರು, ಎಲ್ಲಾರು ಮಾಡ್ಬೇಕಷ್ಟ. ಆ ಗಂಡ ಹೆಂಡತಿ ಇಬ್ರು ಕೆಲಸ ಮಾಡಾರ, ಮತ್ತ ಮನಿಗ್ ಬಂದಿಂದ ಇಬ್ರು ಕೂಡ ಮಾಡ್ಕೋತಾರ ಸುಮ್ನಾಗ ಹಂಚ್ಕೊಂಡು. ಅದು ತಪ್ಪನ? ಆ ಹೆಣ್ಮಕ್ಳು ಮಾಡೋದ್ನ ಮಾಡುದಿಲ್ಲ ಅಂತ ಕುಂತ್ರ ಬಾಳೆ ಆಗುದಿಲ್ಲ. ಆತಂಗಾರ ಈಗ ಹ್ಮ್ ನಿಮಗ್ ಮಾಡಕ್ ಆಗುದಿಲ್ಲ ಹೆಣ್ಮಕ್ಳು ಮಾಡೋ ಕೆಲಸ ಆತ, ನನಗೂ ಅಡಿಗೆ ಮಾಡಕ್ ಆಗುದಿಲ್ಲ, ನಿಮಗ್ ಹೇಳಿದ್ದೆಲ್ಲ ಮಾಡಿ ಕೊಡಕ್ ಆಗುದಿಲ್ಲ. ಇನ್ ಮೇಲಿಂತ್ರ ನಿಮ್ಮ ಅಡಿಗೆ ನೀವು ಮಾಡ್ಕೊರಿ, ನನ್ನ ಅಡಿಗೆ ನಾ ಮಾಡ್ಕೋತೇನಿ. ನೋಡ್ತಾನಂತ ಎಷ್ಟ್ ದಿನ ಇರ್ತೀರಿ ಹಂಗಾರ.
ಏನು, ನಾನ್ ಅಡ್ಗೆ ಮಾಡ್ಕೊಂಡು ಉಣ್ಬೇಕಾ?
ಮಾಡ್ಕೊಂಡು ಉಣ್ಬೇಕು, ಬೇಕಂದ್ರ ಉಣ್ಬೇಕು, ಬ್ಯಾಡ ಅಂದ್ರೆ ಉಪವಾಸ ಇರ್ಬೇಕು. ಈಗ ನೀವು ಹೆಂಗ ನನ್ನ ನೀ ಹೇಳಿದ ಕೆಲಸ ಮಾಡಕ್ ಆಗುದಿಲ್ಲ ಅಂತೀರಲ್ಲ, ಹಂಗ ನನಗೂ ಅಡಿಗೆ ಮಾಡಕ್ ಆಗುದಿಲ್ಲ. ಹ್ಮ್ ಬೇಕಂದ್ರ ನೀವು ಮಾಡ್ಕೊಂಡ್ ತಿನ್ರಿ. ರೊಟ್ಟಿ ಬೇಕು ನಂಗೆ ಈಗ ಮಾಡಂತ ಹೇಳಾಕತ್ತಿದ್ರಲ್ಲ, ನನಗಾಗುದಿಲ್ಲ ರೊಟ್ಟಿ ಬಿಡಾಕ, ಬೇಕಂದ್ರ ಬಡ್ಕೊಂಡ್ ತಿನ್ರಿ. ಹಾ ಹೆಂಗಾಕತ್ ನೋಡು ಹಿಂಗ ಹೇಳಿದ್ರೆ. ಈಗ ಹೆಚ್ಚಿಗೆ ಮಾತಾಡಕೋಬೇಡ್ರಿ, ನನಗ ನಿಮ್ ಕೂಡ ಮಾತಾಡುವಟ್ಟು, ನಿಮ್ ಕೂಡ ಜಗಳ ಮಾಡುವಟ್ಟು, ನಿಮ್ ಕೂಡ ವಾದಿಸುವಟ್ಟು ಟೇಮ್ ಇಲ್ಲ. ನನಗ ಕೆಲಸ ಮನಾರು ಹೊಟ್ಟೈತೆ. ಈಗೇನು ಅನ್ನ ಸಾರು ಉಣ್ತಿರವಲ್ಲ, ಹಾ ಉಂಡ್ರ ಉಣ್ರಿ, ಇಲ್ಲ ಅಂದ್ರ ಬಿಡ್ರಿ, ನಾನು ಉಂಡ್ ಕೆಲಸ ಮಾಡ್ತೇನೆ. ಅದೇನ ಅಂತಾರಲ್ಲ ಹಂಗಾತ ಬಾಳೆ. ಏನೋ ಹೋಗ್ಲಿ ಪಾಪ ಹೊಟ್ಟೆ ಸೇರ್ತತಿ ಉಂಡ್ಲಿ ಅಂತೇಳಿ ನಾ ಊಟಕ್ಕೆ ನೀರ್ ಕೊಡಾಕ ಕರೆದ್ರ ನನಗ ಮಾತಾಡ್ತಾರ ಮತ್ತೆ ರೊಟ್ಟಿ ಮಾಡ್ಕೊಡ, ಅದನ್ನ ಮಾಡ್ಕೊಡ, ಇದನ್ನ ಮಾಡ್ಕೊಡ ಅಂತೇಳಿ. ಆ ಕೆಲಸ ಐತ್ ನನಗಿಲ್ಲ ಅಂತ ಹೇಳಾಕತ್ತಾನಿ. ಮತ್ತೆ ಹೆಣ್ಮಕ್ಳ ಕೆಲಸ ಗಂಡ ಮಕ್ಳ ಕೆಲಸ ಅಂತ ನನಗಾಗುದಿಲ್ಲ ನೋಡ್ರಿ, ರೊಟ್ಟಿ ಬಡ್ಯಾಕ ಆಗುದಿಲ್ಲ. ಅನ್ನ ಸಾರು ಉಣ್ತಿರವಲ್ಲ, ಅಡಿಗೆ ಮನೆ ಹಸನ್ ಮಾಡ್ಬೇಕು, ಬಾಂಡೆ ತಿಕ್ಬೇಕು, ಕಸ ಹೊಡಿಬೇಕು, ಟೇಮ್ ಇಲ್ಲ ಅಂತ ನಾ ಅಂತಾನೆ. ಮತ್ತೆ ನನಗೆ ತಲೆ ತಿನ್ಕೊಂತ ನಿಂತಾರ. ಉಂತಿರವಲ್ರ ಈಗ ಅನ್ನ ಸಾರು?
ಆತು ಕೊಡು, ಮತ್ತೆ ಇನ್ನೇನ್ ಮಾಡಾಕತ್ತಿ? ನನ್ನ ಕರ್ಮಕ್ಕ ಉಣ್ಣಬೇಕಲ್ಲ, ಕೊಡು.
ಯಾವ್ಯಾಕೆ ನಿನಗೆ ಹೇಳಿದ್ದು ನಿನ್ನ ಹೊಲದಾಗ ತಂದನಂತ ಯಾವ್ಯಾಕೆ ಹೇಳ್ದಕಿ? ಯಾರ ಬಾಯ್ ಮಾಡ್ದಂಗೆ ಕೇಳಾಕತ್ತಲ್ಲ, ಯಾವ್ಯಾವ ಜಗಳ ಮಾಡಕತ್ತಾರ ಜ ಓಣ್ಯಾಗ? ಇರಿ, ಕೇಳಿಸ್ವಲ್ದು ನಿಮಗ? ಯಾರ ಬಾಯ್ ಮಾಡತ್ತಾರಲ್ಲೋ?
ಯಾರಾರ ಏನಾರ ಮಾಡವಲ್ರ ಬಿಡ್ಲಿ, ಜಗಳ ಮಾಡಕತ್ತಿದ್ರು ಮಾಡಕತ್ತಿದ್ದಾರ ಓಣ್ಯಾಗ ಹೆಂಗ್ಸೂರ್. ಮತ್ತೆ ನೀವು ಸುಮ್ಮನೆ ಇರ್ತೀರ, ನಿಮ್ ಬಾಯಿ ಸುಮ್ಮನೆ ಇರುದಿಲ್ಲ. ಯಾರಾರ ಮಾಡತ್ತಿದ್ದಾರ ಕೊಡು, ಅನ್ನ ಸಾರು ಕೊಡು ಮೊದ್ಲು, ಉಂತನ್ಯ ಊಟ ಮಾಡ್ತಾನೆ.
ಏ ತಡ್ರಿ, ಯಾರ ಜಗಳ ಮಾಡತ್ತಾರ ನೋಡಿ ಬರ್ತಾನೆ, ಎದಕ್ ಜಗಳ ಮಾಡಕತ್ತಾರ ನೋಡಿ ಬರ್ತಾನೆ ತಡ್ರಿ, ಒಂದ ಮಿನಿಟ್ ಬಂತಡ್ರಿ.
ಲೇ ಲೇ ಜೈ, ಕೈಯಾಗಿನ ತಾಟ್ ಕೊಟ್ಟು ಹೋಗ್ಲಿ, ಊಟಾರ ಮಾಡ್ತೇನೆ ನಾನು. ಅಲ್ಲ ಈಕಿನ ಅಲ್ಲ ಇಟ್ಟೋತನ ನನಗ ಊಟಕ್ಕ ಮಾಡ್ಕೊಡ್ಲಿ ಅಂದ್ರ ಟೇಮ್ ಇಲ್ಲ ನನಗೆ ಕೆಲಸ ಮಾಡ್ಬೇಕು, ಟೇಮ್ ಇಲ್ಲ ನನಗೆ ಕೆಲಸ ಮಾಡ್ಬೇಕು ಅಂತೇಳಿ ಬಾಯ್ ಮಾಡಿಳು. ಈಗ ನೋಡು ಓಣ್ಯಾಗ ಯಾರ ಬಾಯ್ ಮಾಡಕತ್ತಾರಂತ ಓಡೆ ಹೋದ್ಲು. ಹೋಗೋದೊಕ್ಕಳ ತಾಟ್ರ ಕೊಟ್ಟು ಹೋಗ್ಬೇಕ, ಊಟ ಮಾಡಿ ಎದ್ದು ಹೋಗಿದ್ ನಾನು, ಅದನ್ನ ಕೈಯಾಗ ಹಿಡ್ಕೊಂಡು ಹೋದ್ಲಲ್ಲಿಕಿ.
ಮುಂದುವರೆಯುವುದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.